ನಮಸ್ಕಾರ ವೀಕ್ಷಕರೇ, LIVELY LAXMI ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸಿಂಪಲ್ಲಾಗಿ ಚಕ್ಲಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಪ್ರಾರಂಭವಾಗ್ತಂದ್ರೆ ನಮಗೆ ಹಬ್ಬಗಳ ಸುರಿಮಳೆನೇ ಪ್ರಾರಂಭ ಆಯ್ತಂತ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಮೊದಲನೇದಾಗಿ ಬರುವಂಥ ಹಬ್ಬ ಅಂದ್ರೆ nagarapanchami ನೋಡ್ರಿ. nagarapanchami ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಹೊಸ್ದಾಗಿ ಮದುವೆ ಆದಂಥ ಹೆಣ್ಮಕ್ಳಿಗಂತೂ ತವ್ರ ಮನೆಗೆ ಹೋಗೋದು, ಹಬ್ಬ ಮಾಡೋದು, ಕರ್ಜಿಕಾಯಿ ಮಾಡೋದು, ಚಕ್ಲಿ ಮಾಡೋದು, ಹೀಗೆ ಅನೇಕ ರೀತಿಯಿಂದ ಅವರು ಖುಷಿಯನ್ನು ಪಡುವಂಥ ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಆ ಹಬ್ಬಕ್ಕೆ ನಾವು ಈ ರೀತಿಯಾಗಿ ಚಕ್ಲಿ ಆಗಲಿ, ಕರ್ಜಿಕಾಯಿ ಮಾಡೋದಾಗಲಿ, ಉಂಡೆ ಮಾಡೋದಾಗಲಿ ಅದನ್ನು ಮಾಡಿ ನಾವು ತಿಂದು ಸಂಭ್ರಮ ಮಾಡುವಂಥ ಒಂದು ಹಬ್ಬ ಅಂತ ಹೇಳ್ಬೋದು. ನಾನಿಲ್ಲಿ ಇವತ್ತು ಚಕ್ಲಿನ ಮಾಡ್ತಾಯಿದ್ದೀನಿ, ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತಾ, ಮೊದಲನೇದಾಗಿ ಇಲ್ಲಿ ವಿಡಿಯೋದಾಗ ತೋರಿಸ್ದಂಗೆ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ ಅದಕ್ಕೆ ಪುಡಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, ಅಜ್ವಾನ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಯಾವ ಕ್ವಾಂಟಿಟಿಯಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿರ್ತೀವಿ ಅದಕ್ಕೆ ತಕ್ಕಷ್ಟು ನಾವು ಪದಾರ್ಥಗಳನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ಸ್ವಲ್ಪ ಎಣ್ಣೆನ ಕಾಸ್ಕೋಬೇಕು. ಎಣ್ಣೆ ಆದರೂ ಹಾಕ್ಕೋಬೋದು, ತುಪ್ಪ ಇದ್ದರೆ ತುಪ್ಪನೂ ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡು ಎಣ್ಣೆ ನೋಡಿರಿ ಸ್ವಲ್ಪ ಬಿಸಿ ಆದ ಕೂಡಲೇ ತೆಗೆದು ಅದನ್ನು ಹಿಟ್ಟೊಳಗೆ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ನಾವು ಅಕ್ಕಿ ಏನು ಬೀಸ್ಕೊಂಬರ್ತೀವಲ್ರಿ, ಅದ್ರೊಳಗೆ ಪುಟಾಣಿ ಹಾಕಿ ಬೀಸ್ಕೋಬೋದು. ನಾನು ಇಲ್ಲಿ ಹ್ಯಾಂಗೆ ಮಾಡಿಲ್ಲ, ನಾನು ಸಪ್ರೇಟಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ಅದನ್ನು ಸೋಸ್ಕೊಳಕತ್ತೀನಿ ನೋಡಿರಿ. ಯಾಕೆ ಸೋಸ್ಕೊಳಕತ್ತೀನಿ ಅಂದ್ರೆ ಈ ರೀತಿ ಎಲ್ಲ ಏನಾರ ಕಾಳು ಉಳಿದಿದ್ರೆ ಮ್ಯಾಲೆ ಬರ್ತವೆ, ಅದಕ್ಕೋಸ್ಕರ ಅದನ್ನು ಸೋಸ್ಕೊಂಡು ಹಾಕ್ಕೋಬೇಕು. ಈಗ ನನಗೆ ಸ್ವಲ್ಪ ಎಲ್ಲ ಹಾಕ್ಕೊಂಡಿದ್ದೆ ನಾನು, ಎಳ್ಳು, ಉಪ್ಪು ಅವೇನು ತೋರಿಸಿನಲ್ಲ ಆ ಎಲ್ಲ ಪದಾರ್ಥಗಳು ಹಾಕ್ಕೊಂಡಿದ್ದೆ. ಈಗ ಸ್ವಲ್ಪ ನನಗೆ ಜೀರಿಗೆ ಕಡಿಮೆ ಅನಿಸಿದ್ದೀವಿ ರೀ, ಅದಕ್ಕೆ ಸ್ವಲ್ಪ ಮೇಲೆ ಜೀರಿಗೆಯನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಹಿಟ್ಟೊಳಗೆ ಚೆನ್ನಾಗಿ ಎಲ್ಲ ಪದಾರ್ಥ ಏನೇನು ಹಾಕ್ಕೊಂಡಿವಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ನಾವು ನಾದ್ಕೋಬೇಕು ನೋಡಿರಿ. ಕೆಲವರು ಕರಿಬೇವನ್ನು ಸಣ್ಣಗೆ ಹೆರ್ಚಿ ಹಾಕೋತಾರೆ, ನಾನಿಲ್ಲಿ ಹಾಕ್ಕೊಂಡಿಲ್ಲ, ನಿಮಗೆ ಬೇಕಿದ್ದರೆ ಹಾಕೋಬೋದು. ಅದ್ರ ಜೊತೆಗೆ ಎಳ್ಳು ಕೂಡ ಹಾಕೋಬೋದು. ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ಈಗ ಎಣ್ಣೆ ಕಾಯ್ದೈತೆ ನೋಡಿರಿ, ಎಣ್ಣೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀನಿ.
ನಮಗೆ ಸ್ವಲ್ಪ ಕಲರ್ ಬೇಕಂದ್ರೆ ಇದ್ರೊಳಗೆ ಅರ್ಶಿಣ ಪುಡಿನೂ ಹಾಕೋಬೋದು. ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಅದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಮಿಕ್ಸ್ ಮಾಡಿದಾಗ ನಿಮ್ಗೆ ಕಲರ್ ಹಳದಿ ಬರ್ತೈತಲ್ಲ, ಆವಾಗ ಗೊತ್ತಾಗುತ್ತೆ. ಈಗ ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿನೀರನ್ನು ಕಾಸಕ್ಕಿಡ್ತೀನಿ. ಸ್ವಲ್ಪ ಉಗುರು ಬೆಚ್ಚಗಾಗ್ಬೇಕ್ರಿ. ಅಂದ್ರೆ ಬಿಸಿನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ಕಾಯಿಸೋದ್ರಿಂದ ಚಕ್ಲಿ ನಮಗೆ ಗರಿ ಗರಿಯಾಗಿ ಬರ್ತಾವೆ. ಇಲ್ಲಿ ನೋಡಿರಿ, ನಾನು ಈಗ ಎಣ್ಣೆ ಹಾಕ್ಕೊಂಡಿದ್ದ ಹಿಟ್ಟನ್ನು ಇಲ್ಲಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾಗ್ತಿರ್ಬೋದು ಯಾವ ರೀತಿ ಅದು ಹಳದಿ ಬಣ್ಣ ಬರ್ತೈತೆ ಅಂತ ಹೇಳಿ. ನಾವು ಇಲ್ಲಿ ಅಕ್ಕಿ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ಕೊಂಡಿವಿ ಅಂತಂದ್ರೆ, ಅಕ್ಕಿಯನ್ನು ಮೊದಲಿಗೆ ಕ್ಲೀನ್ ಮಾಡಿಕೊಂಡು ಅದನ್ನು 2-3 ಸತ ನೀರೊಳಗೆ ಹಾಕಿ ಕ್ಲೀನಾಗಿ ತೊಳೆದು ಅದನ್ನು ಸ್ವಲ್ಪ ಕಾಟನ್ ಬಟ್ಟೆ ಮ್ಯಾಗ ಆರಕ್ಕೆ ಬಿಡ್ಬೇಕ್ರಿ. ಅದೆಲ್ಲ ಆರಿಂದ ನಾವು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಬೇಕು. ಪೂರ್ತಿ ಕಪ್ಪಾಗೋವರೆಗೆಲ್ಲ ಸುಮ್ಮನೆ ಸ್ವಲ್ಪ ಹಂಚೊಳಗೆ ಹಾಕಿ ಬಿಸಿ ಮಾಡಬೇಕು. ಬಿಸಿ ಮಾಡಿ ಅದನ್ನು ಬೀಸ್ಕೊಂಬಂದು ಈ ರೀತಿಯಾಗಿ ನಾವು ಅದರೊಳಗೆ ಎಲ್ಲ ಪದಾರ್ಥಗಳನ್ನು ಹಾಕಿ ಚಕ್ಲಿಯನ್ನು ಮಾಡ್ಬೋದು. ಚಕ್ಲಿಯನ್ನು ನಾವು ಮೈದಾ ಹಿಟ್ಟಿನಿಂದ ಕೂಡ ಮಾಡ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದರೊಳಗೆ ಪುಟಾಣಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ವಿಡಿಯೋದೊಳಗೆ ತೋರಿಸೀನಿ. ಪುಟಾಣಿ ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ನೀರು ಬಿಸಿಯಾಗಿದ್ದು ನೀರನ್ನು ಇದಕ್ಕೆ ಹಾಕ್ಕೊಂಡು ನಾನು ಹಿಟ್ಟನ್ನು ನಾದ್ಕೋತೀನಿ ನೋಡಿರಿ. ಅಂದ್ರೆ ನಮ್ಗೆ ಆ ಹಿಟ್ಟಿಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನಾದ್ತಾ ಹೋಗಬೇಕು. ನಾವು ಎಷ್ಟು ಅಂಗೈ ಹಚ್ಚಿ ನಾದ್ತೀವಲ್ಲ ಅಷ್ಟು ಜಿಗಿಯಾಗಿ ಬರ್ತೈತಿ ಹಿಟ್ಟು. ಜಿಗಿ ಎಷ್ಟು ಬರ್ತೈತಲ್ಲ ಅಷ್ಟು ಗರಿ ಗರಿಯಾಗಿ ನಮ್ಗೆ ಚಕ್ಲಿ ರೆಡಿ ಆಗ್ತಾವೆ. ಹಿಟ್ಟು ಅಷ್ಟು ಜಿಗಿನೂ ಆಗಬಾರ್ದು, ಅಷ್ಟು ಅಳಕ್ನೂ ಆಗಬಾರ್ದು. ಆ ಹದ ಇರಬೇಕು ಹಿಟ್ಟು ಯಾವಾಗಲೂ. ಯಾವುದೇ ಹಿಟ್ಟಾಗಲಿ ನಾವು ನಾದ್ಕೊಳ್ಳುವಾಗ ಹದ ಬತ್ತಂದ್ರೆ ನಮ್ಗೆ ಆ ಪದಾರ್ಥಗಳು ಚೆನ್ನಾಗಿ ಬರ್ತಾವೆ. ಇಲ್ಲಿ ನಾನು ಹಿಟ್ಟನ್ನು ಈಗ ನಾದ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಹದ ಆಗಿ ಬರಬೇಕದು ಹಿಟ್ಟು. ಒಂದು 10-15 ನಿಮಿಷ ಅದನ್ನು ನೆನೆಯಕ್ಕೆ ಬಿಡ್ಬೇಕ್ರಿ ಹಿಟ್ಟು. ಅಂದಾಗ ಚಕ್ಲಿ ಮಸ್ತ್ ಬರ್ತಾವೆ. ಈಗ ನಾನು 15 ನಿಮಿಷ ನೆನೆಯಕ್ಕೆ ಬಿಡ್ತೀನಿ ಅದನ್ನು. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೋತೀನಿ. ಎಣ್ಣೆ ಕಾಯಲಿ. ಈಗ ಹಿಟ್ಟು ನೆನೆಯುವರೆಗೂ ಮತ್ತು ಎಣ್ಣೆ ಕಾಯುವರೆಗೂ ನಾವು ಇಲ್ಲಿ ಸಂಡಿಗೆ ಮಾಡ್ತಾರಲ್ರಿ, ಸಂಡಿಗೆ ಮಾಡುವಂಥ ಸಾಚನ್ನು ತೊಗೊಂಡು ಅದಕ್ಕೆ ಈಗ ಎಣ್ಣೆಯನ್ನು ನಾವು ಸವರ್ಕೊಳ್ಳೋಣಂತ. ಎಣ್ಣೆ ಯಾಕೆ ಸವರ್ಕೋಬೇಕಂದ್ರೆ ನಾವು ಏನು ಚಕ್ಲಿ ಹಿಟ್ಟು ಇದ್ರೊಳಗೆ ಹಾಕ್ತೀವಲ್ಲ, ಆ ಹಿಟ್ಟು ಇದಕ್ಕೆ ಹತ್ಕೋಬಾರ್ದು ಅಂಥೇಳಿ ನಾವು ಎಣ್ಣೆ ಆದರೂ ಹಚ್ಕೋಬೋದು, ತುಪ್ಪ ಆದರೂ ಹಚ್ಕೋಬೋದು. ಇಲ್ಲಿ ನಾನು ಎಣ್ಣೆಯನ್ನು ಹಚ್ಕೋತಿದ್ದೀನಿ.
ಈಗ ಸಂಡ್ಗಿ ಮಣಿಗೆ ನಾನು ಎಣ್ಣೆಯನ್ನು ಹಚ್ಕೊಂಡೆ. ಹಿಟ್ಟು ನೆಂದೈತೆ ನೋಡೋಣಂತ್ರಿ. ಹಿಟ್ಟು ನೆಂದೈತಿ ಈಗ ಆಲ್ರೆಡಿ. ಅದನ್ನು ಈಗ ಸಾಚದೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಿಟ್ಟನ್ನು ತಗೊಂಡು ಆ ಸಾಚಾಕ ಹಾಕೋಣಂತ್ರಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ರಿ, ಈ ರೀತಿಯಾಗಿ ನಾವು ಅದನ್ನು ರೌಂಡ್ ಮಾಡಿ ಆ ಸಾಚಾಕ ಎಷ್ಟು ಹಿಡಿತೈತಿ ಅಷ್ಟು ಹಿಟ್ಟನ್ನು ನಾವು ತುಂಬ್ಕೋಬೇಕು ನೋಡ್ರಿ. ನಾವು ಚಕ್ಲಿಯನ್ನು ಡೈರೆಕ್ಟಾಗಿ ಕಾದಿರುವ ಎಣ್ಣೆ ಒಳಗೂ ಹಿಂಡ್ಬೋದು, ಇಲ್ಲಾಂದ್ರೆ ನಮ್ಗೆ ಅದ್ರೊಳಗೆ ಸರಿ ಆಗ್ಲಿಕ್ಕಂದ್ರೆ ಡೈರೆಕ್ಟ್ ಹಿಂಡಾಕ ನಾವು ಮೊದಲು ಒಂದು ಪಾತ್ರೆಯಲ್ಲಿ ಅದನ್ನು ಚೆನ್ನಾಗಿ ಹಾಕ್ಕೊಂಡು ಆಮೇಲೆ ಕಾದಿರುವ ಎಣ್ಣೆ ಒಳಗೆ ಹಾಕ್ಕೊಂಡು ಅವನ್ನ ಕರಿಬೇಕು ನೋಡ್ರಿ. ನಾನಿಲ್ಲಿ ಮೊದಲಿಗೆ ಒಂದು ಮರ ತೊಗೊಂಡಿನಿ, ಆ ಮರದೊಳಗೆ ಅವುಗಳನ್ನು ಅಷ್ಟು ಹಿಂಡ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿಯಾಗಿ ನಾನು ಚಕ್ಲಿಯನ್ನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ.
ಎಳೆ ಎಳೆಯಾಗಿ ಬೀಳ್ತಾ ಇದೆ.
ಹಂಗ ಬಾ ಈ ಕಡೆ ಜೂಮ್ ಮಾಡ್ಕೋತ ಅದಕ್ಕೆ.
ಜೂಮ್ ಜುಮ್ಕಾ ಜುಮ್ಕಾ ರೇ ಜುಮ್ಕಾ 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 ರೇ.
ಹಾಂ, ಬಿಡು, ಇನ್ನೊಂದು ಹಾಕ್ತೀನಿ, ಅದೊಂದು ಬಿಡು, ಸಾಕು ಬಾ. ನೋಡಿ, ನಾ ಈ ರೀತಿಯಾಗಿ ಎಲ್ಲ ಚಕ್ಲಿ ಒಮ್ಮೆನ ಹಾಕ್ಕೊಂಡಿದ್ದೀನಿ. ಅವು ಈಗ ಎಣ್ಣೆ ಕಾದೈತಿ, ಎಣ್ಣೆ ಒಳಗೆ ನಾವು ಕರಿಯೋಣಂತ ನೋಡಿರಿ. ನಾನು ಒಂದು ದೊಡ್ಡ ಬುಟ್ಟಿನೇ ತೊಗೊಂಡಿದ್ದೀನಿ, ಯಾಕಂದ್ರೆ ಚಕ್ಲಿ ಹಾಕ್ತೀವಲ್ಲ ಒಂದಕ್ಕೊಂದು ಹತ್ಕೋಬಾರ್ದು. ಅದಕ್ಕೋಸ್ಕರ ನಾನು ದೊಡ್ಡ ಬುಟ್ಟಿಯಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಕಾಯಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾಯ್ದೈತೆ ನೋಡಿರಿ. ಸ್ವಲ್ಪ ಹಿಟ್ಟು ಹಾಕಿ ನೋಡ್ಕೋಬೇಕು ಮೊದಲು. ಈಗ ಅದಕ್ಕೆ ನಾವು ಚಕ್ಲಿಯನ್ನು ಹಾಕೊಳ್ಳೋಣಂತ.
ಅದಕ್ಕೆ ಸಾಣದೊಂದು ತಗೋ ಜಾರಿ.
ಈಗ ಎಣ್ಣೆಯೊಳಗೆ ಎಷ್ಟು ಚಕ್ಲಿ ಹಿಡಿತಾವ ಅಷ್ಟು ಚಕ್ಲಿ ಹಾಕ್ಕೊಂಡಿನಿ. ಅವು ಚಕ್ಲಿ ಹಾಕಿಂದ ಒಮ್ಮೆ ಎತ್ತಿ ಹಾಕಬಾರ್ದ್ರಿ, ಯಾಕಂದ್ರೆ ಇನ್ನೂ ಸ್ವಲ್ಪ ಹಸಿ ಇರ್ತಾವಲ್ಲ, ಅದಕ್ಕೊಂದು 2 ನಿಮಿಷ ಅವು ತಳಗಡೆ ಬೇಯೋಕೆ ಹಂಗೆ ಬಿಡಬೇಕು. ಅದಾಗಿಂದ ನಾವು ಅವನ್ನ ಹೊಳ್ಳಿಸಿ ಹಾಕ್ಬೇಕು ನೋಡ್ರಿ. ಈ ರೀತಿಯಾಗಿ ಒಂದೊಂದಾಗಿ ಈ ರೀತಿಯಾಗಿ ಅವನ್ನ ತಿರುಗಿ ಹಾಕ್ಬೇಕು ನೋಡ್ರಿ. ಅಂದ್ರೆ ಅವು 2 ನಿಮಿಷ ಬೇಯ್ದಿರ್ತಾವಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋಂಗಿಲ್ಲ. ನಾವು ಚಕ್ಲಿನ 2ರಿಂದ 5 ನಿಮಿಷ ಕರೆದ್ರೆ ಸಾಕು. ಭಾಳ ಕರೆದ್ರೆ ಕಪ್ಪಾಗ್ತಾವೆ, ಅದಕ್ಕೆ 5 ನಿಮಿಷ ಕರೆದ್ರೆ ಸಾಕು. ಭಾಳ ಕಪ್ಪಾಗಿ ಕರೆದ್ರೂ ಕೂಡ ಅವು ಎಲ್ಲ ಕಹಿ ಕಹಿಯಾಗಿ ಬರ್ತವೆ. ಅದಕ್ಕೆ ನಾವು ತಳಗಡೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಯಾವಾಗಲೂ ಚಕ್ಲಿಯನ್ನು ನಾವು ಕರಿಬೇಕು. ಜೋರು ಇಟ್ವಿ ಅಂದ್ರೆ ಒಮ್ಮೆಲೆ ಅವೆಲ್ಲ ಕಪ್ಪಾಗಿ ಹೋಗ್ಬಿಡ್ತಾವೆ, ಅದು ಟೇಸ್ಟ್ ಎಲ್ಲ ಕೆಟ್ಟು ಬಿಡ್ತೈತಿ. ಅದಕ್ಕೋಸ್ಕರ ನಾವು ಚಕ್ಲಿ ಮಾಡುವಾಗಲಿ ಏನೇ ಕರಿಯು ಪದಾರ್ಥ ಮಾಡ್ತೀವಲ್ಲ, ಆವಾಗ ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಟು ನಾವು ಕರಿಬೇಕು ನೋಡ್ರಿ. ನೋಡ್ರಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಎಷ್ಟು ಮಸ್ತ್ ಬಂದಾವ ನಮ್ಮ ಚಕ್ಲಿ ಅಂತ ಹೇಳಿ ನೋಡ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಬೆಲ್ ಐಕನ್ನ ತಪ್ಪದೇ ಒತ್ತಿ. ಬೆಲ್ ಐಕನ್ ಒತ್ತುವುದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದ್ರಿಂದ ಆ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ಬೋದು. ನೋಡಿರಿ, ನಮ್ಮ ಚಕ್ಲಿ ಈಗ ರೆಡಿ ಆಗ್ಯಾವ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದು ಅಂತ ನಮ್ಗೆ ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಮುಂಚಿತವಾಗಿ ಎಲ್ಲರಿಗೂ nagarapanchami ಹಬ್ಬದ ಹಾರ್ದಿಕ ಶುಭಾಶಯಗಳು.